ಕಿ, ಚಕ್ರವರ್ತಿ ದಾನೇಶ್ವರ ಮಹಾರಾಜ್ ಕಿ, ಸುಮಂಗಲ ತಾಯಿ ಮಾತಾ ಕಿ ಜೈ ಮಂಗಲಂ ಜೈ ನಮಃ
ಜೈ, ಜೈ, ಪಾರ್ವತಿ ಪತಿ ಶಿವರ ಮಹಾದೇವ್.
ಶ್ರೀ ಗುರುವೇ ಹರಣ ರೂಪ, ಶ್ರೀ ಗುರುವೇ ಲಿಂಗ ರೂಪ, ಶ್ರೀ ಗುರುವೇ ಜಂಗಮ ರೂಪ, ಶ್ರೀ ಗುರುವು ಇಲ್ಲದೆ ಭವಬಂಧನಕ್ಕೆ ಮುಕ್ತಿ ಇಲ್ಲ ಎಂದಾತ ಕಳ್ಳಿಗುದ್ದಿ ಕಪರಟೀಶನಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಇವತ್ತು ಬಂಡಿಗಣಿ ಶ್ರೀಮಠದಲ್ಲಿ ನಡೆದಾಡುವ ದೇವರು, ಮಾತನಾಡುವ ದೇವರು ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿಯವರಲ್ಲಿ ಕೂಡ ನಾನು ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಈ ಬಂಡಿಗಣಿ ಧರ್ಮದ ಹಡಗವನ್ನ ಜೋಪಾನವಾಗಿ ಮಾಡಿಕೊಂಡು ಇವತ್ತು ನಮ್ಮ ನಿಮ್ಮೆಲ್ಲರಿಗೆ ಈ ಹಡಗನ್ನು ಮುಟ್ಟಿಸಿದಂಥ ತಾಯಿ ಮಾತೋಶ್ರೀ ಸುಮಂಗಲ ತಾಯಿಯಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಈ ಧರ್ಮ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕೃತಗೊಂಡಂಥ ಪರಮಪೂಜ್ಯ ಶ್ರೀ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ವಿರೂಪಾಕ್ಷ ಮಹಾಸ್ವಾಮಿಗಳು ಹೊಸಮಠ ಘಟಪ್ರಭಾ ಹಾಗೂ ಕಂಪನಟ್ಟಿ ಅಪ್ಪಾಜಿಯವರಲ್ಲಿ ಕೂಡ ನಾನು ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಜೊತೆಗೆ ಉಭಯ ಶ್ರೀಗಳಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರಲ್ಲಿ ಇವತ್ತು ಅಪ್ಪಾಜಿಯವರ ಪರಮ ಭಕ್ತರಾದಂಥ ಎಲ್ಲ ಮಾತೋಶ್ರೀಗಳಲ್ಲಿ ಮತ್ತು ಶರಣರಲ್ಲಿ ಕೂಡ ಶರಣು ಶರಣಾರ್ಥಿಗಳು. ಎಟ್ಟ ಆನಂದ ಅಂತಂದ್ರೆ ಸತೀಶ್ ಸಾಕಾರು ಮೊನ್ನೆ ಬೆಂಗಳೂರೊಳಗೆ ನಾವು ಪ್ರಶಸ್ತಿ ಕೊಟ್ಟು ಆ ಮಠವನ್ನು ನಾವು ನೋಡಬೇಕು, ಅದು ಬಸವಣ್ಣನ ತತ್ವವನ್ನು ಸಾರುವಂಥ ಮಠ, ಅದು ಬಂಡಿಗಣಿ ಮಠ, ಆ ಮಠಕ್ಕೆ ನಾವು ಹೋಗಿ ಬರಬೇಕು ಅಂತೇಳಿ ಇವತ್ತು ಅಷ್ಟು ಪ್ರೀತಿಯಿಂದ ಬಂದಾರಲ್ಲ. ಯಾಕಂತಂದ್ರೆ ಭಗವಂತ ಕರುಣಾಸಾಗರದಾನ, ಎಲ್ಲರ ಹೃದಯದೊಳಗೆ ಕುಳ್ಕೊಂಡು ಬಂಡಿಗನಿಗೆ ಬರ್ಲಿ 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 ಅಂತ ಅನ್ನುವಂಥ ಭಾವವನ್ನ ಎಲ್ಲರ ಹೃದಯದೊಳಗೆ ಕೊಡುವಂತ ಭಗವಂತ ನಮ್ಮ ನಿಮ್ಮೆಲ್ಲರ ಕಣ್ಣು ಮುಂದದಾನೆ. ಪುಣ್ಯಾತ್ಮರೇ, ನಮ್ಮ ನಿಮ್ಮೆಲ್ಲರ ಕಣ್ಣು ಮುಂದದಾನೆ. ಯಾಕಂತಂದ್ರೆ ಅವ್ರಿಗನಿಸ್ತು, ಒಂದೇ ಒಂದ್ ಸಾರಿ ಬಂದ್ರವರು, ಅವ್ರು ಬಂದ ತಕ್ಷಣ ಅನಿಸ್ತು, ನಾ ಈ ಮಠಕ್ಕೆ ಮ್ಯಾಲಿಂದ ಮ್ಯಾಲೆ ಬರಬೇಕು ಅನ್ನೋ ಭಾವ ಅವರಲ್ಲಿ ಬಂತು ಅಂತಂದ್ರೆ ನಮ್ಮ ಶ್ರೀಮಠದ ತಾಕತ್ತೆಂತ ಅದು ಅನ್ನೋದನ್ನ ನಾವು ಮರಿಬಾರದು. ಯಾಕಂತಂದ್ರೆ ಒಂದೊಂದು ಶ್ರೀಮಠದೊಳಗೊಂದು ಕಾರ್ಯಕ್ರಮ ಮಾಡಬೇಕಾತು ಅಂತಂದ್ರೆ ನಾವು ಎಷ್ಟೊಂದು ಕಷ್ಟಪಟ್ಟು ಕಾರ್ಯಕ್ರಮಕ್ಕೆ ಕೂಡಿಸ್ತೀವಿ. ಅದೇ ಅಪ್ಪಾಜಿಯವ್ರಿಗೆ ಮಾತಾಡಕತ್ತಿದ್ವಿ ನಾವು, ಹೊಸಮಠ ಅಜ್ಜ ಅವ್ರಿಗೆ ಹೇಳಕತ್ತಿದ್ದೀವಿ, ನೋಡ್ರಪ್ಪಾರ, ಪ್ರತಿ ಸೋಮವಾರ ಸದಾವಕಾಲ ನಿರಂತರವಾಗಿ ಇಲ್ಲಿ ಜ್ಞಾನದಾಸೋಹ ಅನ್ನದಾಸೋಹ ಕೂಡ ಇಲ್ಲಿ ನಡೀತದ ಪುಣ್ಯಾತ್ಮರೇ, ನಡೀತದ ಪುಣ್ಯಾತ್ಮರೇ. ಎಂಥ ವಿಶೇಷತೆ ಇದು! ಅಲ್ಲಿಂದ ಬಂದಂತ ಭಗವಂತನಿಗೆ ಮಾತ್ರ ಸಾಧ್ಯದ. ಈ ಭೂಲೋಕದೊಳಗೆ ಅವತರಿಸಿದ್ರೆ ಸಾಧ್ಯ ಇಲ್ಲ. ಇದು ಇಲ್ಲಿ ತಾಯಿ ತಂದೆ ಗರ್ಭದಿಂದ ಹುಟ್ಟಿದವರಿಗೆ ಸಾಧ್ಯ ಇಲ್ಲ. ಇದು ಸಾಕ್ಷಾತ್ ವೈಕುಂಠದಿಂದ ಬಂದಂತ ಸಾಕ್ಷಾತ್ ಪರಮಾತ್ಮನ ಅವತಾರದ. ಅದಕ್ಕಾಗಿ ನೋಡ್ರಿ, ಎರಡು ನೂರ ಎಂಬತ್ತೆರಡು ಕಡೆ ನಿರಂತರ ಅನ್ನದಾಸೋಹ ನಡೀತದ. ಎಲ್ಲೆಲ್ಲಿ ಜಾತ್ರೆ ನಡೀತಾವೋ, ಎಲ್ಲೆಲ್ಲಿ ಕ್ಷೇತ್ರ ನಡೀತಾವೋ, ಅಲ್ಲಿ ಎಲ್ಲಾ ಕಡೆ ಏನ್ ಮಾಡ್ತಾರೋ ಅಂತಂದ್ರೆ, ಇಲ್ಲಿಂದ ಬಂಡಿಗನಿಂದ ಕಟ್ಟಿಗೆ ಹಿಡ್ಕೊಂಡು ಎಲ್ಲವನ್ನ, ಎಲ್ಲ ಪದಾರ್ಥವನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಬರೇ ಏನು ತಗೋತಾರಂದ್ರೆ ಗಂಗಾತಾಯಿಯನ್ನ ಮಾತ್ರ ತೆಗೆದುಕೊಂಡು ಅಲ್ಲಿ ಎಲ್ಲ ದಾಸೋಹ ಮಾಡಿ ಎಲ್ಲರನ್ನ ಆನಂದ ಪಡಿಸಿ ಬರುವಂತ ಕಾರ್ಯ ನಮ್ಮ ಶ್ರೀಮಠ ಮಾಡ್ತಾ ಇದೆ ಪುಣ್ಯಾತ್ಮರೇ. ಇದು ಸಾಮಾನ್ಯ ಮಾತಲ್ಲ, ಇದು ಭಗವಂತನಿಗೆ ಮಾತ್ರ ಸಾಧ್ಯ ಇದೆ ಅಂತ ನಮ್ಮ ನಿಮ್ಮೆಲ್ಲರ ಹೃದಯ ನಿವಾಸನಾದಂಥ ವೈಕುಂಠ, ವೈಕುಂಠದ ಅಧಿಪತಿ ವಿಷ್ಣು ಪರಮಾತ್ಮನಿಗೆ ಸಾಧ್ಯದ. ಆ ವಿಷ್ಣು ಪರಮಾತ್ಮ ಯಾರಂದ್ರೆ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿಯವರು ಅನ್ನೋದನ್ನ ನಾವೆಲ್ಲರೂ ಮರಿಬಾರದು ಪುಣ್ಯಾತ್ಮರೇ. ಅಂತ ಪರಮಾತ್ಮನ ಆ ನಾವೆಲ್ಲರೂ ಆ ಕಣ್ತುಂಬ ಕಾಣಕತ್ತೀವಲ್ಲ, ಗುರುವಿನನ್ನ ಕಾಣಕತ್ತೀವಲ್ಲ. ಗುರುವಿನ ದರ್ಶನ ಬಹಳ ಮುಖ್ಯದ. ಗುರುವಿನ ದರ್ಶನ ಬಹಳ ಮುಖ್ಯದ. ಬರೇ ಗುರುವಿನ ದರ್ಶನ ಅವನು ಬರೇ ನೋಡಿದ್ರೆ ಸಾಕು, ನಾವು ಮಾಡಿದಂಥ ಪಾಪಗಳು ನಶಿಸಿ ಹೋಗ್ತವೆ, ನಶಿಸಿ ಹೋಗ್ತವೆ. ಒಂದು ಸಾರಿ ಪರಮಾತ್ಮನಿಗೂ ಮತ್ತು ನಾರದನಿಗೂ ಚರ್ಚೆ ನಡೀತು. ಗುರು ದರ್ಶನದಿಂದ ಏನು ಲಾಭ ಅಂತ ಪರಮಾತ್ಮನ ಕೇಳಿದ. ಯಾರು? ನಾರದರು ಕೇಳಿದ್ರು. ಹಂಗಾದ್ರೆ ನೋಡಪ್ಪ, ನೀನು ಅಲ್ಲಿ ಬಂಡಿಗಣಿ ಐತಿ, ಆ ಬಂಡಿಗಣಿ ಒಳಗೆ ಒಂದು ಬೆಲಿ ಒಳಗೆ ಒಂದು ಓತಿ ಕಾಟ ಐತಿ, ಆ ಓತಿ ಕಾಟ ಕೇಳಿ ಬಾ ಅಂತ ಹೇಳಿದ. ನಾರದ ಮಹರ್ಷಿಗಳು ಬಂದರು, ಓತಿ ಕಾಟನ್ನು ಕೇಳಿದ್ರು. ಗುರು ದರ್ಶನದಿಂದ ಏನು ಲಾಭ ಐತಿ? ಗುರುವಿನ ಕಣ್ತುಂಬ ನೋಡಿತು, ಗುರುವಿನ ಕಣ್ತುಂಬ ನೋಡಿ ಏನು ಮಾಡಿತು? ಅಲ್ಲೇ ಶಿವಾಯನ ಮಾತು. ಹೋದ ಪರಮಾತ್ಮ ತಕ್ಕ ಅದೇನು ಉತ್ತರ ಹೇಳಿಲ್ಲ ಅಂದ. ಹಂಗಾದ್ರೆ ಅಲ್ಲೇನ ಆ ಮಠದ ಇದೈತಲ್ಲ ತೋಟ, ಆ ತೋಟದೊಳಗೊಂದು ಗಿಳಿ ಕೂತೈತಿ, ಗಿಳಿ ಹೋಗಿ ಕೇಳಪ್ಪ ಅಂತ ಹೇಳಿದ್ರು. ನಾರದ ಮಹರ್ಷಿಗಳು ಬಂದರು, ಗಿಳಿ ಕೇಳಾಕತ್ಯಾರ, ಗುರುವಿನ ದರ್ಶನದಿಂದ ಏನು ಲಾಭ ಐತಿ ಅಂತ ಕೇಳಾಕತ್ಯಾರ. ಅದು ಕಣ್ತುಂಬ ನೋಡ್ತಿ ಗಿಳಿ, ಕಣ್ತುಂಬ ನೋಡಿ ಏನು ಮಾಡ್ತು? ಅಲ್ಲೇ ಪಟ್ನ ಜೀವ ಬಿಡ್ತು.
ನಂತರದಲ್ಲಿ ಮತ್ತೆ ಪರಮಾತ್ಮ ತಕ್ಕ ಹೋದ. ಏ ಪರಮಾತ್ಮ, ಗಿಳಿನೋ ನನಗೆ ಏನು ಹೇಳಿಲ್ಲ ಅಂತಂದ. ಹಂಗಾದ್ರೆ ನೀ ಏನು ಮಾಡು, ಬಂಡಿಗಿನಿ ಮಠದೊಳಗೆ ಒಂದು ಇದೇಗ ತಾನೇ ಆಕಳ ಕರು ಹಾಕೈತಿಪ್ಪ, ಅಲ್ಲಿ ಹೋಗಿ ಭೇಟಿಯಾಗಿ ಬಾ ಅಂತಂದ. ಬಂದ, ಆ ಆಕಳ ಕರತಕ್ಕ ಬಂದ. ಬಂದ ಕಿಶಿಂದ ಏನಪ್ಪ ಗುರುವಿನ ದರ್ಶನದಿಂದ ಏನು ಲಾಭ ಐತಿ ಅಂತ ಕೇಳಿದ. ಕೇಳಿದ ಕೂಡಲೇ ಕಣ್ಣು ತುಂಬ ನೋಡಿತು ಗುರುವಿನನ್ನ, ನಾರದ ಮಹರ್ಷಿಯನ್ನ ಕಣ್ಣು ತುಂಬ ನೋಡಿತು. ಕಣ್ಣು ತುಂಬ ನೋಡಿ ಅಲ್ಲೇ ಜೀವವನ್ನು ಬಿಡ್ತು. ಹೋದ ಪರಮಾತ್ಮ ತಕ್ಕ, ಯಪ್ಪ ನೀ ಎಲ್ಲೆಲ್ಲಿ ನಾನು ಕಳ್ಸಾಕತ್ತೀವೋ ಹಿಂಗೆ ಘಟನೆ ನಡ್ಯಾಕತ್ತೀವ ಮಾರಾಯ, ನಾವು ಉತ್ತರ ನಿನ್ನ ಪ್ರಶ್ನೆ ಕೇಳಿದ ತಪ್ಪಾತು, ನೀ ಏನು ಉತ್ತರ ನಮಗೆ ಸರಿಯಾಗಿ ಸಿಗುವಾತು ಅಂತಂದ. ಇಲ್ಲ, ಇದು ಕಡಿವಾರಿ ಐತಿ, ಇದೊಂದು ಸಾರಿ ಹೋಗಿ ಬಾ ಅಂತಂದ. ಇದೊಂದು ಸಾರಿ ಹೋಗಿ ಬಾ ಅಂದ ಕೂಡಲೇ ಒಂದು ದೊಡ್ಡ ಗೌಡ್ರ ಮನೆ ಒಳಗೆ ಒಂದು ಕೂಸುಟ್ಟಿತ್ತು, ಹನ್ನೆರಡು ದಿನ ಆಗಿತ್ತು. ಅದಕ್ಕೆ ಆ ಕೂಸಿಗೆ ಹೆಸರಿಡುವಂಥ ದೊಡ್ಡ ಕಾರ್ಯಕ್ರಮ, ಹಿಂಗೆ ಪೆಂಡಾಲ್ ಹಾಕಿ ದೊಡ್ಡ ಕಾರ್ಯಕ್ರಮ ಮಾಡಕತ್ತಿದ್ರು. ಮಾಡುವಂಥ ಸಂದರ್ಭದೊಳಗೆ ನಾರದ ಮಹರ್ಷಿಗಳು ಬಂದರು. ನಾರದ ಮಹರ್ಷಿಗಳು ಬಂದ ಕೂಡಲೇ ಅಲ್ಲಿ ನೋಡಿದ್ರು, ಏ ನಾರದ ಮಹರ್ಷಿಗಳು ಬರಾಕತ್ಯಾರ, ಮಹಾತ್ಮರು ಬರಾಕತ್ಯಾರ ಅಂತೇಳಿ ಕರ್ಕೊಂಡು ಬಂದ್ರು ಕರ್ಕೊಂಡು ಬಂದ್ರು. ನಾರದ ಮಹರ್ಷಿಗಳೇ, ನೀವು ಪರಮಾತ್ಮನ ಸ್ವರೂಪ, ಪರಮಾತ್ಮನ ನೀವು ಕರುಣಾಸಾಗರದಿರಿ, ನೀವೇನು ಮಾಡ್ರಿ ಅಂದ್ರೆ ಕೂಸಿಗೆಟ ಆಶೀರ್ವಾದ ಮಾಡಬರ್ರಿ ಅಂದ. ನಾರದ ಅಂದ, ನಾವಲ್ಲಿಯೋ ಮಾರಾಯ, ನಾವು ಹೋದಲ್ಲೆಲ್ಲ ಗದ್ದು ಹಿಡಿಯಾಕತೈತಿ, ಆಕಸ್ಮಿಕವಾಗಿ ಕೂಸಿಗೆ ಏನಾರ ಆತು ಅಂತಂದ್ರೆ ಇವು ಮತ್ತೆ ಸಾಕಾರ ನಾನು ಇಲ್ಲೇ ಕಟ್ಟಿಗಿಟ್ಟಾನೋ, ಅದಕ್ಕೆ ಗದ್ಲು ಹಿಡಿತೈತಿ ಅಂದ್ರು. ಅವಾಗ ಏನು ಮಾಡ್ತ ಹಗರ ಕರ್ಕೊಂಡು ಹೋದ್ರು, ಬಿಡಲಿಲ್ಲ ಅವರು. ಕರ್ಕೊಂಡು ಹೋದ್ರು ಕರ್ಕೊಂಡು ಹೋದ್ರು ತೊಟ್ಟಲತಕ್ಕೆ ಹೋದ. ಏನು ಮಾಡ್ಲಿ ಅನ್ನತ್ತಿದ್ದ. ಕೂಸತ್ತು ಬರ್ರಿ ನಾರದ್ರ, ಹನ್ನೆರಡು ದಿವಸದ ಕೂಸು ಅನ್ನಾಕತ್ತೈತಿ, ಬರ್ರಿ ನಾರದ್ರ ಅಂದ. ನಾರದ್ರಂದ ಕೂಡಲೇ ಕುಲು ಕುಲು ನಕ್ಕೋತ ಮುಂದೆ ಹೋದ ನಾರದ್ರು. ಹೋಗಿ ಕೇಳಾಕತ್ಯಾನ ಪ್ರಶ್ನೆ, ಗುರುವಿನ ದರ್ಶನದಿಂದ ಏನು ಲಾಭ ಐತಿ ಅಂತ ಕೇಳಿದ. ಕೂಸು ಹೇಳಕತ್ತದ, ಹನ್ನೆರಡು ವರ್ಷದ ಕೂಸು, ಹನ್ನೆರಡು ದಿನದ ಕೂಸು, ಹನ್ನೆರಡು ದಿನದ ಕೂಸು ಹೇಳಕತ್ತೈತಿ, ನಾರದ ಮಹರ್ಷಿಗಳೇ, ನೀವು ಬೇಲಿ ಒಳಗೆ ಬಂದು ನನಗೆ ದರ್ಶನ ಕೊಟ್ರಿ, ಓತಿಕಾಟ ಜನ್ಮದೊಳಗಿದ್ನಿ, ನೀವು ಯಾವಾಗ ದರ್ಶನ ಕೊಟ್ರಿ, ನಿಮ್ಮ ದರ್ಶನ ಪುಣ್ಯದಿಂದ ನಾನು ಗಿಳಿಯಾಗಿ ಹುಟ್ಟಿನಿ, ಗಿಳಿಯಾಗಿ ಹುಟ್ಟಿ ನನಗೆ ನೀವು ದರ್ಶನ ಕೊಟ್ರಿ, ಅವಾಗ ನಿಮ್ಮ ದರ್ಶನದಿಂದ ಆ ಜನ್ಮ ಹೋಗಿ ಏನಾತು, ಆಕಳ ಕರುವಾಗಿ ಹುಟ್ಟಿನಿ, ಆಕಳ ಕರುವಾದಾಗ ಬಂದ ದರ್ಶನ ಕೊಟ್ರಿ, ಅವಾಗ ನಿಮ್ಮ ದರ್ಶನ ಮಾಡ್ಕೊನಿ, ಅವಾಗ ನಾನು ಆಕಳ ಜನ್ಮದಿಂದ ಬಂದು ಇವತ್ತು ಒಬ್ಬ ದೊಡ್ಡ ಶ್ರೀಮಂತನ ಮನೆಯೊಳಗೆ ಬಂದನಂದ್ರೆ ಅದು ಗುರುವಿನ ದರ್ಶನ ಲಾಭ ಅನ್ನೋದನ್ನು ಹೇಳ್ತಾನೆ. ಹಂಗ ನಾವು ನೀವೆಲ್ಲರೂ ಬಂಡಿಗಣಿ ಮಠದ ಭಕ್ತರು ಎಷ್ಟು ಪುಣ್ಯವಂತರು ಅಂತಂದ್ರೆ, ಸಾಕ್ಷಾತ್ ಗುರು ಪರಮಾತ್ಮ, ವೈಕುಂಠದ ಅಧಿಪತಿ ವಿಷ್ಣು ಪರಮಾತ್ಮ, ಗುರು ಸ್ವರೂಪ ಅಂತ ಸಮರ್ಥ ಸದ್ಗುರುವಿನ ದರ್ಶನ ನಾವು ನೀವೆಲ್ಲರೂ ಪಡಿತಾ ಇದ್ದೀವಿ ಅಂದ್ರೆ ನಮ್ಮ ಎಲ್ಲ ಮೂರು ಜನ್ಮದ ಪಾಪ ನಶಿಸಿ ಹೋಗ್ತದೆ ಅನ್ನೋ ಮಾತನ್ನು ಕೂಡ ತಮ್ಮೆಲ್ಲರಲ್ಲಿ ತಿಳಿಸ್ತಾ ಪುಣ್ಯಾತ್ಮರೇ, ಅಂತ ಭಗವಂತನ ಆ ಜೊತೆಗೆ ನಾವೆಲ್ಲರೂ ಈ ಸಂದರ್ಭದೊಳಗೆ ಕೂಡಿದೀವಿ ಅಂತಂದ್ರೆ ಇದೆಲ್ಲವೂ ಕೂಡ ನಮ್ಮ ನಿಮ್ಮೆಲ್ಲರ ಭಾಗ್ಯ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಮಹಾದೇವ, ಜೈ ಸದಾಶಿವ.